ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ smayakalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಸಾಡೇಸಾತ್ ಶುರುವಾಗಿದ್ದರೆ ಅದಕ್ಕೆ ಪರಿಹಾರ ಯಾವ ಥರ ಮಾಡ್ಕೋಬೇಕು, ಪ್ರತಿಯೊಬ್ಬರು ಕೂಡ ಸರಳವಾಗಿ ಮಾಡುವಂಥ ಪರಿಹಾರಗಳು ಇದೆ. ಎಲ್ರಿಗೂ ಕೂಡ ಒಂದೇ ರೀತಿಲಿ ದೋಷಗಳು ಇರೋದೇ ಇಲ್ಲ. ಕೆಲವ್ರಿಗೆ ಪಂಚಮ ಶನಿ, ಅಷ್ಟಮ ಶನಿ, ಸಾಡೇಸಾತ್ ಈ ಥರದ್ದೆಲ್ಲ ಇರುತ್ತೆ. ಅಂದರೆ 2.5 ವರ್ಷ, 5.5 ವರ್ಷ ಅಥವಾ 7.5 ವರ್ಷದವರೆಗೂ ಇರುತ್ತೆ. ಎಲ್ರಿಗೂ ಇದರಿಂದ ತುಂಬ ಕಷ್ಟನೇ ಬರುತ್ತೆ ಅಂತ ಏನೂ ಇಲ್ಲ. ಕೆಲವ್ರಿಗೆ ಒಳ್ಳೆಯದು ಇರುತ್ತೆ, ಕೆಲವ್ರಿಗೆ ಕಷ್ಟ ಇರುತ್ತೆ. ಅದು ಯಾವ ರೀತಿ ಅಂದರೆ, ನಾವು ಯಾವ ವಿಚಾರದಲ್ಲಿ ತುಂಬಾ ಕೇರ್ಲೆಸ್ ಆಗಿರ್ತೀವೋ, ಹಣಕಾಸಿನ ವಿಚಾರ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಇದ್ರ ಬೆಲೆಗಳನ್ನು ನಮಗೆ ಅರ್ಥ ಮಾಡಿಸ್ತಾರೆ. ಈ ವಿಷಯದಲ್ಲಿ ಸಾಕಷ್ಟು ತೊಂದರೆಗಳು ಬಂದೇ ಬರುತ್ತೆ, ಇಲ್ಲ ಅಂತ ಹೇಳೋದಕ್ಕೆ ಆಗಲ್ಲ. ಅದ್ರ ಬೆಲೆನೂ ಕೂಡ ನಾವು ತಿಳ್ಕೊಳ್ಳೋ ಸಲುವಾಗಿ ಮತ್ತು ಇನ್ನು ಮುಂದಕ್ಕೆ ಯಾವುದೇ ರೀತಿ ಅಂಥ ತಪ್ಪುಗಳನ್ನು ಮಾಡಬಾರ್ದು ಅನ್ನೋ ಕಾರಣಕ್ಕೆ ಒಂದು ಸ್ವಲ್ಪ ಸಮಸ್ಯೆಗಳು ಆಗ್ಬೋದು ಅಷ್ಟೇ. ಏನೇ ಕಷ್ಟ ಬಂದರೂ ಕೂಡ ಭಗವಂತ ನೀನು ನಮ್ಮ ಜೊತೆ ಇರು ಅಂತ ಕೇಳ್ಕೊಂಡ್ರೆ ಸಾಕು, ಪರಮಾತ್ಮ ಸದಾ ನಮ್ಮ ಜೊತೆ ಇರ್ತಾರೆ. ಹಾಗೆ ಸಣ್ಣ ಸಣ್ಣ ಪರಿಹಾರಗಳನ್ನು ನಾವು ತಿಳ್ಕೊಳ್ಳೋಣ. ಇದರಲ್ಲಿ ನೀವು ಯಾವ್ದು ಬೇಕಾದರೂ ಆಚರಣೆ ಮಾಡ್ಕೋಬೋದು, ಎಲ್ಲನೂ ಮಾಡಲೇಬೇಕು ಅಂತ ಏನೂ ಇಲ್ಲ. ಇದರಲ್ಲಿ ನಿಮಗೆ ಯಾವುದು ಸುಲಭ ಸರಳವಾಗಿರೋದು ಅದನ್ನು ನೀವು ಅನಿಸುತ್ತೋ ಅದನ್ನು ಮಾಡ್ಕೋಬೋದು. ಇದು ಯಾವುದು ನಿಮ್ಮ ಕೈಯಲ್ಲಿ ಮಾಡೋದಕ್ಕೆ ಆಗಿಲ್ಲ ಅಂದರೆ ಪ್ರತಿದಿನ ಹನುಮಾನ್ ಚಾಲೀಸ್ನ ಓದಿ. ಮಕ್ಕಳ ಕೈಲೂ ಕೂಡ ಪ್ರತಿದಿನ ಹನುಮಾನ್ ಚಾಲೀಸ್ನ ಓದಿಸ್ಬೇಕು. ಇದಕ್ಕಿಂತ ದೊಡ್ಡ ಪರಿಹಾರ ಇನ್ನೊಂದಿಲ್ಲ ಅಂತೀನಿ. ಸಾಧ್ಯವಾದರೆ ಪ್ರತಿ ಸೋಮವಾರ ಶಿವನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಶಿವ ಪಂಚಾಕ್ಷರಿ ಮಂತ್ರನ ಪಠನೆ ಮಾಡಬೇಕು. ಶಿವ ಮತ್ತು ಆಂಜನೇಯ ಸ್ವಾಮಿಯನ್ನು ಯಾರು ಹೆಚ್ಚಾಗಿ ಪೂಜೆ ಮಾಡ್ತಾರೋ ಅಂಥವ್ರಿಗೆ ಶನೇಶ್ವರ ಸ್ವಾಮಿ ಯಾವುದೇ ರೀತಿ ಕಷ್ಟಗಳನ್ನು ಕೊಡೋದೇ ಇಲ್ಲ. ಏನೇ ಶನಿದೋಷ ಇದೆ ಅಂದರೆ ನಿವಾರಣೆ ಆಗಿಬಿಡುತ್ತೆ. ಇನ್ನು ಪ್ರತಿ ಶನಿವಾರ ಸಾಧ್ಯವಾದರೆ ಬರೀ ಗಾಲ್ನಲ್ಲಿ ದೇವಸ್ಥಾನಕ್ಕೆ ಹೋಗಬೇಕು. ಶನೇಶ್ವರ ಸ್ವಾಮಿ ದೇವಸ್ಥಾನ ಆದರೂ ಆಗಿರ್ಬೋದು, ಇಲ್ಲ ಆಂಜನೇಯ ಸ್ವಾಮಿ, ಇಲ್ಲ ಶಿವನ ದೇವಸ್ಥಾನ, ಅಲ್ಲಿಗಾದರೂ ಕೂಡ ಬರೀ ಗಾಲ್ನಲ್ಲಿ ಹೋಗಬೇಕು. ಇನ್ನು ಗಾಡಿನಲ್ಲಿ ಹೋಗ್ತೀರಾ ಅಂದರೆ ಚಪ್ಪಲಿ ಹಾಕ್ಕೊಳ್ದೇ ಹೋದರೆ ಒಳ್ಳೆಯದು. ಆ ದಿನ ಪೂರ್ತಿ ಅಂತ ಅಲ್ಲ, ಆ ದಿನ ದೇವಸ್ಥಾನಕ್ಕೆ ಹೋಗಿ ಬರೋವರೆಗೂ ಮಾತ್ರ. ಹಾಗೆ ಆದಷ್ಟು ಶನಿವಾರದ ದಿನ ಕೆಟ್ಟ ಅಭ್ಯಾಸಗಳನ್ನು ಮಾಡ್ತಾ ಇದ್ದರೆ, ಅಂದರೆ ಡ್ರಿಂಕ್ಸ್ ಮಾಡೋದು, ಸ್ಮೋಕ್ ಮಾಡೋದು, ನಾನ್ ವೆಜ್ ತಿನ್ನೋದು ಜೀವನ ಪರ್ಯಂತ ಬಿಟ್ಬಿಟ್ರೆ ಒಳ್ಳೆಯದು. ಇದರಿಂದ ಆರೋಗ್ಯ ಮತ್ತು ಆಯುಸ್ಗೂ ಕೂಡ ವೃದ್ಧಿಯಾಗುತ್ತೆ. ಮನೆಯಲ್ಲಿ ಗಂಡು ಮಕ್ಕಳಿಗೆ ಶನಿದೋಷ ಶುರು ಆಗ್ತಿದ್ರೆ ಅವ್ರ ಮನೆಯಲ್ಲಿರುವ ತಾಯಿ, ಹೆಂಡತಿ ಅವರ ಹೆಣ್ಮಕ್ಳನ್ನು ಗೌರವಿಸಿ ನೋಡಬೇಕು. ಯಾವೊಬ್ಬ ವ್ಯಕ್ತಿ ಹೆಣ್ಮಕ್ಳಿಗೆ ಗೌರವ ಕೊಡೋದಿಲ್ವೋ ಅಂಥವನ್ನ ಯಾವ ದೇವರು ಕೂಡ ಕಾಪಾಡೋದೇ ಇಲ್ಲ. ಶನೇಶ್ವರ ಸ್ವಾಮಿಗೆ ಅವ್ರ ತಾಯಿ ಅಂದರೆ ತುಂಬಾ ಪ್ರೀತಿ. ಆ ಕತೆಗಳನ್ನು ನೀವು ಕೂಡ ಕೇಳಿರ್ತೀರ. ಅದಕ್ಕೋಸ್ಕರನೇ ಹೆಣ್ಮಕ್ಳಿಗೆ ಗೌರವ ಕೊಡಬೇಕು, ಪ್ರೀತಿಯಿಂದ ನೋಡ್ಕೋಬೇಕು.
ಶನೇಶ್ವರ ಸ್ವಾಮಿಗೆ ಎಳ್ಳೆಣ್ಣೆ ದೀಪ ಹಚ್ಚೋದು, ಎಳ್ಳೆಣ್ಣೆಯನ್ನು ಅಭಿಷೇಕಕ್ಕೆ ತೊಗೊಂಡೋಗಿ ಕೊಡೋದು, ನೀಲಿ ಮತ್ತು ಕಪ್ಪು ಬಣ್ಣದ ಬಟ್ಟೆನ ದಾನ ಮಾಡೋದು, ಇದನ್ನು ನೀವು ಕೃಷ್ಣ ಪಕ್ಷದಲ್ಲಿ ಮಾಡಬೇಕು. ಅಂದರೆ ಹುಣ್ಣಿಮೆ ಆದಮೇಲೆ ಮಾಡಬೇಕು. ಯಾರಾದರೂ ದೀಪಾರಾಧನೆ ಮಾಡಬೇಕು ಅಂದ್ಕೊಂಡಿದ್ದೀರೋ ಹುಣ್ಣಿಮೆ ಆದಮೇಲೆ ಬರುವ ಶನಿವಾರದ ದಿನದಿಂದ ಶುರು ಮಾಡಬೇಕು. ನೀವು ಈ ದೀಪಾರಾಧನೆಯನ್ನು ಆಂಜನೇಯ ಸ್ವಾಮಿ ದೇವಸ್ಥಾನ ಅಥವಾ ಶನೇಶ್ವರ ಸ್ವಾಮಿ ದೇವಸ್ಥಾನದಲ್ಲೂ ಸಹ ಮಾಡ್ಬೋದು. ಆಂಜನೇಯನ ದೇವಸ್ಥಾನದಲ್ಲಿ ಮಾಡೋದಾದರೆ ಮಂಗಳವಾರ ಮಾಡಿ, ಅದನ್ನು ಕೂಡ ಅಷ್ಟೇ ಹುಣ್ಣಿಮೆ ಆದಮೇಲೆ ಶುರು ಮಾಡಬೇಕು. ಅಥವಾ ಶನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಮಾಡ್ತೀರಾ ಅಂದರೆ ಹುಣ್ಣಿಮೆ ಆದಮೇಲೆ ಶನಿವಾರ ಬರೋ ದಿನ ಮಾಡಿ. 9 ವಾರ ದೀಪ ಹಚ್ಚಿ ಮಾಡಲೇಬೇಕು. ಎಳ್ಳೆಣ್ಣೆನ ಅಭಿಷೇಕಕ್ಕೆ ಕೊಡ್ಬೋದು, ಆದರೆ ಇದನ್ನು ಕೃಷ್ಣ ಪಕ್ಷದಲ್ಲಿ ಮಾಡಿದರೆ ಒಳ್ಳೆಯದು. ಪ್ರತಿ ಶನಿವಾರ ತಲೆಗೆ ಒಂದು ಸ್ವಲ್ಪ ಎಳ್ಳೆಣ್ಣೆನ ಹಚ್ಕೊಂಡು ಸ್ನಾನ ಮಾಡಿ ನವಗ್ರಹಗಳ ಪ್ರದಕ್ಷಿಣೆ ಮಾಡಬೇಕು. 9 ಸಾಲಿ ಪ್ರದಕ್ಷಿಣೆ ಮಾಡಬೇಕು. ನವಗ್ರಹಗಳ ಸ್ತೋತ್ರಗಳನ್ನು ಹೇಳಿಕೊಂಡು 9 ಪ್ರದಕ್ಷಿಣೆ ಮಾಡಬೇಕು. ಹಾಗೆ ಸೋಮವಾರ ಶಿವನ ದೇವಸ್ಥಾನಕ್ಕೆ ಹೋಗಲೇಬೇಕು. ಅಭಿಷೇಕಕ್ಕೆ ಹಾಲು ಅಥವಾ ಬಿಲ್ಪತ್ರನ ತೊಗೊಂಡೋಗಿ ಶಿವ ಪಂಚಾಕ್ಷರಿ ಮಂತ್ರನ 108 ಸಲ ಹೇಳಿಕೊಂಡು ಶಿವನ ದೇವಸ್ಥಾನದಲ್ಲಿ ಕೂತ್ಕೊಂಡು ಶಿವ ಪ್ರದೋಷಗಳ ಪೂಜೆ ಮಾಡೋದರಿಂದ ಶನಿದೋಷ ನಿವಾರಣೆ ಆಗುತ್ತೆ. ಅಂದರೆ ಪ್ರದೋಷ ಕಾಲದಲ್ಲಿ ಶಿವನಿಗೆ ಅಭಿಷೇಕ ಮಾಡಿ ಪೂಜೆ ಮಾಡೋದ್ರಿಂದಲೂ ಕೂಡ, ಅದರಲ್ಲೂ ಸೋಮವಾರ ಮತ್ತು ಶನಿವಾರ ಪ್ರದೋಷ ಬಂದಾಗ ಶನಿ ಪ್ರದೋಷ ಅಂತಲೇ ಹೇಳ್ತಾರೆ. ಆ ದಿನ ತುಂಬ ವಿಶೇಷವಾಗಿರುತ್ತೆ. ತಪ್ಪದೆ 3 ಪ್ರದೋಷ ಆದರೂ ನೀವು ಪೂಜೆ ಮಾಡಬೇಕು. ಆ ದಿನ ಉಪವಾಸವಿದ್ದು ದೇವಸ್ಥಾನದಲ್ಲಿ ಪ್ರದೋಷ ಪೂಜೆ ಇರುತ್ತೆ, ಅಲ್ಲಿಗೆ ಹೋಗಿ ಮಾಡಿಸ್ಬೋದು. ಹಾಗೇನೆ ಉಪವಾಸವಿದ್ದು ಸಂಕಷ್ಟಹರ ಚತುರ್ಥಿ ವ್ರತವನ್ನು ಕೂಡ ಮಾಡಬೇಕು. ಇದರಿಂದ ಶನಿದೋಷ ನಿವಾರಣೆ ಆಗುತ್ತೆ. ವ್ಯಾಪಾರದಲ್ಲಿ ತುಂಬ ನಷ್ಟ ಆಗ್ತಾ ಇದೆ, ಆರೋಗ್ಯ ಸರಿ ಇಲ್ಲ, ಯಾವುದೇ ಕೆಲಸ ಮಾಡೋಕ್ಕೋದು ಅರ್ಧಕ್ಕೆ ನಿಲ್ತಾ ಇದೆ ಅಂತ ಅಂದರೆ 9 ಶನಿವಾರಗಳು ಹುಣ್ಣಿಮೆ ಆದಮೇಲೆ ಶುರು ಮಾಡಬೇಕು. ಹುಣ್ಣಿಮೆ ಆದಮೇಲೆ ಯಾವುದೇ ಶನಿವಾರ ನೀವು ಮಾಡ್ಬೋದು. ಸಂಜೆ ಹೊತ್ತು ನೀವು ಈ ದೀಪಾರಾಧನೆಯನ್ನು ಮಾಡಿ ತೆಂಗಿನಕಾಯಿ ದೀಪಾರಾಧನೆ, ತೆಂಗಿನಕಾಯನ್ನು ಒಡೆದ್ಬಿಟ್ಟು ಅದರಲ್ಲಿರುವ ನೀರನ್ನು ತೆಗೆದು 2 ಹೋಳಾಗಿ ಮಾಡಿ ಅದರೊಳಗಡೆ ಎಳ್ಳೆಣ್ಣೆನ ಹಾಕಿ ತೆಂಗಿನಕಾಯಿಗೆ ಅರಿಶಿನ ಕುಂಕುಮ ಹಚ್ಚಿ ಎರಡೆರಡು ಬತ್ತಿಗಳನ್ನು ಹಾಕಬೇಕು. ಒಂದು ಪ್ಲೇಟ್ನಲ್ಲಿ ಅಕ್ಕಿ ಹಾಕಿ ಅದ್ರ ಮೇಲೆ ದೀಪ ಇಟ್ಟು ಹೂ ಇಟ್ಟು ಅಲಂಕಾರ ಮಾಡಿ ದೀಪ ಹಚ್ಚಿ ಆರತಿ ಮಾಡಿ 3 ಪ್ರದಕ್ಷಿಣೆ ಹಾಕಿ ದೀಪವನ್ನು ಅಲ್ಲೇ ಇಟ್ಟು ಬರಬೇಕು. ಇದೇ ಥರನೇ 9 ಶನಿವಾರಗಳು ಕೂಡ ಮಾಡಬೇಕು. ಇದರಿಂದ ಶನಿ ದಶೆಯಿಂದ ವ್ಯಾಪಾರ ವ್ಯವಹಾರದಲ್ಲಿ ಅಡೆತಡೆ ಆಗ್ತಾ ಇದ್ದರೆ, ತುಂಬಾ ಸಾಲ ಇದೆ, ವಿಪರೀತ ಆಗಿದೆ, ಅದು ಎಲ್ಲ ನಿವಾರಣೆ ಆಗುತ್ತೆ. ಸಮಸ್ಯೆಗಳು ವಿಪರೀತ ಆಗಿದೆ ಅಂದರೆ ಒಂದು ನವಗ್ರಹ ಶಾಂತಿ ಹೋಮವನ್ನು ಮಾಡಿಸಿ, ನಿಮಗೆ ಅನುಕೂಲ ಇದ್ದರೆ ಮಾಡಿಸ್ಬೋದು. ಈ ನವಗ್ರಹ ಶಾಂತಿ ಹೋಮವನ್ನು ಮನೆಯಲ್ಲೂ ಕೂಡ ಮಾಡಿಸಿದ್ರೆ ತುಂಬಾ ಒಳ್ಳೆಯದು. ತಪ್ಪದೇ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಲೇಬೇಕು. ಅಥವಾ ಮನೆಯಲ್ಲಾದ್ರೂ ಆಂಜನೇಯ ಸ್ವಾಮಿಯ ಮಂತ್ರ ಪಠಣೆಯನ್ನು ಮಾಡಬೇಕು. ಓಂ ಹಂ ಹನುಮತೇ ನಮಃ ಈ ಮಂತ್ರನ 108 ಸಲ ಹೇಳಬೇಕು. ಪ್ರತಿ ಮಂಗಳವಾರ ಮತ್ತು ಶನಿವಾರ ಅದ್ರ ಜೊತೆಗೆ ಹನುಮಾನ್ ಚಾಲೀಸ್ನ ಹೇಳಬೇಕು. ಇಲ್ಲ ನಮಗೆ ಓದೋದಕ್ಕೆ ಬರೋದಿಲ್ಲ ಕೇಳ್ತೀವಿ ಅಂದರೆ ಇನ್ನೂ ಒಳ್ಳೆಯದೇ. ನಿಮಗೆ ಬನ್ನಿ ಮರ ಏನಾದರೂ ನಿಮಗೆ ಹತ್ತಿರದಲ್ಲೇ ಇದ್ದರೆ ಪ್ರತಿ ಶನಿವಾರ ಬನ್ನಿ ಮರಕ್ಕೆ ಪೂಜೆ ಮಾಡಿ.
ಅರಿಶಿನ, ಕುಂಕುಮ, ಊದ್ಗಡ್ಡಿ, ದೀಪಗಳು ಅಂದರೆ 2 ಮಣ್ಣಿನ ದೀಪಗಳು, ಹೂ ಮತ್ತು ಗೆಜ್ಜೆ ವಸ್ತ್ರ, ಕರ್ಪೂರ, ಪೂಜೆಗೆ ಬೇಕಾಗಿರುವ ವಸ್ತುಗಳು ತೊಗೊಂಡೋಗಿ ಅರಳಿ ಮರದ ಪೂಜೆನ ಮಾಡ್ಕೊಳ್ಳಿ. ಅಲ್ಲಿ 2 ಮಣ್ಣಿನ ದೀಪಕ್ಕೆ ಎಳ್ಳೆಣ್ಣೆ ಹಾಕಿ ದೀಪಕ್ಕೆ ಪಶ್ಚಿಮಾಭಿಮುಖವಾಗಿ ಕುತ್ಕೊಂಡು ಈ ಒಂದು ಬನ್ನಿ ಮರದ ಮಂತ್ರವನ್ನು ಹೇಳಬೇಕು. ಈ ಒಂದು ಮಂತ್ರವನ್ನು 9 ಸಾಲಿ ಹೇಳ್ಕೋಬೇಕು. ಶನೇಶ್ವರ ಸ್ವಾಮಿಯ ಸಂಪೂರ್ಣ ಆಶೀರ್ವಾದ ಸಿಗುತ್ತೆ, ಶನಿದೋಷ ನಿವಾರಣೆ ಆಗುತ್ತೆ. ಶಮಿ ವೃಕ್ಷ, ಬನ್ನಿ ಮರ ಎಲ್ಲೂ ನಮಗೆ ಹತ್ತಿರದಲ್ಲಿ ಇಲ್ಲ ಅಂದರೆ ಪ್ರತಿ ಶನಿವಾರ ಮನೆಯಲ್ಲೂ ನೀವು ಪೂಜೆ ಮಾಡ್ಕೊಳ್ಳಿ. ನೀವು ಒಂದು ಶನೇಶ್ವರ ಸ್ವಾಮಿಯವರ ಪತ್ನಿಯರ ಹೆಸರನ್ನು ಹೇಳ್ತಾ ಜಪ ಮಾಡೋದ್ರಿಂದ ಶನಿದೋಷ ನಿವಾರಣೆ ಆಗುತ್ತೆ. ಶನಿವಾರ ಮನೆಯಲ್ಲಿ ಪೂಜೆ ಮಾಡಿ ಈ ಒಂದು ಮಂತ್ರನ 3 ಸಾಲಿ ಹೇಳೋದ್ರಿಂದ ಆದಷ್ಟು ಸಮಸ್ಯೆಗಳು ಕಡಿಮೆ ಆಗುತ್ತೆ. ನಿಮಗೆ ಮಂತ್ರ ಪಠಣೆಗಳು ತುಂಬ ಚೆನ್ನಾಗಿ ಪಠನೆ ಮಾಡೋಕ್ಕೆ ಬರುತ್ತೆ ಅಂದರೆ ಪ್ರತಿ ಮಂಗಳವಾರ ಶನಿವಾರ ಸುಂದರ ಕಾಂಡವನ್ನು ಓದುವಂಥದ್ದು, ಆಂಜನೇಯ ಸ್ವಾಮಿ ಕವಚವನ್ನು ಓದುವಂಥದ್ದು, ಹನುಮಾನ್ ಚಾಲೀಸ್ ಓದುವಂಥದ್ದು, ಶನೇಶ್ವರ ಸ್ವಾಮಿಯ ಕವಚವನ್ನು ಓದೋದು, ಈ ಥರದನ್ನು ಕೂಡ ನೀವು ಮಂಗಳವಾರ ಮತ್ತು ಶನಿವಾರ ಮಾಡೋದ್ರಿಂದಲೂ ಶನಿದೋಷ ನಿವಾರಣೆ ಆಗುತ್ತೆ. ನಿಮ್ಮ ಮನೆಯ ಹತ್ತಿರದಲ್ಲಿ ಆಲದ ಮರ, ಬನ್ನಿ ಮರ, ನೇರಳೆ ಮರ, ಈ ಮೂರಲ್ಲಿ ಯಾವುದಾದ್ರೂ ಒಂದು ಮರ ಇದ್ದರೂ ಅಲ್ಲಿಗೆ ನೀವು 9 ಶನಿವಾರ ಎಳ್ಳೆಣ್ಣೆಯಿಂದ ದೀಪ ಹಚ್ಚಿ 9 ಪ್ರದಕ್ಷಿಣೆ ಹಾಕಿ ಬರಬೇಕು. ಈ ರೀತಿ ಮಾಡೋದ್ರಿಂದಲೂ ಕೂಡ ಶನಿದೋಷ ನಿವಾರಣೆ ಆಗುತ್ತೆ. ಅಂದರೆ ಒಂದೇ ಸಲ ಎಲ್ಲ ಸಮಸ್ಯೆ ನಿವಾರಣೆ ಆಗುತ್ತೆ ಅಂತ ಅಲ್ಲ, ಇನ್ನೂ ಬರುವಂಥ ಸಮಸ್ಯೆಗಳು ಕಡಿಮೆಯಾಗಿ ಇರುತ್ತೆ. ಆಗೋದನ್ನು ಯಾರೂ ತಪ್ಪಿಸೋದಕ್ಕೂ ಆಗೋದಿಲ್ಲ. ಅಲ್ಲದೆ ಪ್ರತಿ ಗುರುವಾರ ಗುರುಗಳ ದೇವಸ್ಥಾನ, ರಾಯರ ದೇವಸ್ಥಾನ ನಿಮ್ಮ ಮನೆಯ ಹತ್ತಿರ ಯಾವುದು ಇದೆಯೋ ಅಲ್ಲಿಗೆ ಕಡಲೆಕಾಳನ್ನು ತೊಗೊಂಡೋಗಿ ಕೊಡಬೇಕು. ಗುರುಗಳ ಒಂದು ಪೂಜೆಗೆ ಆಗಿರಲಿ, ಗುರು ದೋಷಗಳಿಗೆ ಆಗಿರಲಿ ನಿವಾರಣೆ ಆಗುತ್ತೆ ಕಡಲೆಕಾಳನ್ನು ದಾನ ಕೊಡಬೇಕು ಅಂತ ಹೇಳ್ತೀವಿ. ಹಾಗೆ ಶನಿದೋಷ ನಿವಾರಣೆಗೂ ಕೂಡ ಅಷ್ಟೇ, ಕಡಲೆಕಾಳನ್ನು ಕೊಡೋದ್ರಿಂದ, ಗುರುಗಳನ್ನು ಆರಾಧನೆ ಮಾಡೋದ್ರಿಂದಲೂ ಕೂಡ ಶನಿದೋಷ ನಿವಾರಣೆ ಆಗುತ್ತೆ. ಬರುವಂಥ ಸಮಸ್ಯೆಗಳು ಕಡಿಮೆ ಪ್ರಮಾಣದಲ್ಲಿ ಬರುತ್ತೆ. ಆಗೋದನ್ನು ಯಾರೂ ಕೂಡ ತಡೆಯೋದಕ್ಕೆ ಆಗೋದಿಲ್ಲ ಅಂದಮೇಲೆ ನಾವು ಯಾಕೆ ಇದನ್ನೆಲ್ಲ ಮಾಡಬೇಕು ಅಂತ ನೀವು ಕೇಳ್ಬೋದು. ಕೆಲವರಿಗೆ ಆ ದಿನ ನಾವು ರಕ್ತನ ನೋಡಿರ್ತೀವಿ ಅಂತ ಅಂದರೆ ಅದು ಒಂದು ದೊಡ್ಡ ರೀತಿ ಆಕ್ಸಿಡೆಂಟ್ ಆಗ್ಬೋದು, ಇಲ್ಲ ಒಂದು ಸಣ್ಣದಾಗಿ ಬೆರಳನ್ನು ಕಟ್ ಮಾಡಿಕೊಂಡು ಸ್ವಲ್ಪ ರಕ್ತ ಬರೋ ಥರನೂ ಆಗ್ಬೋದು. ಈ ರೀತಿ ದೊಡ್ಡದಾಗಿ ಆಗುವಂಥ ಆಪತ್ತು ಸಣ್ಣದಾಗಿ ಅದು ಹೋಗ್ಬಿಡುತ್ತೆ. ನಾವು ಮಾಡುವಂಥ ಪೂಜೆ ಪರಿಹಾರಗಳಿಂದ ಈ ರೀತಿ ದೊಡ್ಡದಾಗಿ ಬರುವಂಥ ಆಪತ್ತು ಸಣ್ಣದರಲ್ಲೇ ಪರಿಹಾರ ಆಗಿಬಿಡುತ್ತೆ. ಈ ಕಾರಣಕ್ಕೆ ಪ್ರತಿಯೊಂದನ್ನು ಕೂಡ ನಾವು ಮಾಡಲೇಬೇಕು. ಸಾಡೇಸಾತ್ ಶುರು ಆಗಿಬಿಟ್ಟಿದೆ, ಏನು ಮಾಡೋದು, ಭಯ ಆಗ್ತಾಯಿದೆ ಅಂತ ಅನ್ನೋರು ತಪ್ಪದೇ ಪೂರ್ತಿಯಾಗಿ ಈ ವಿಡಿಯೋನ ನೋಡ್ಬೋದು. ಇದರಲ್ಲಿ ಯಾವುದಾದ್ರೂ ಸರಿ ಒಂದು ಪರಿಹಾರ ಮಾಡಿಕೊಂಡ್ರೂ ಕೂಡ ಸರಿ, ಬರುವಂಥ ಸಮಸ್ಯೆಗಳು ಮಂಜಿನ ಹಾಗೆ ಕರಗಿಬಿಡುತ್ತೆ. ಆ ಭಗವಂತನ ಕೃಪೆಯಿಂದ ಏನೇ ಕಷ್ಟ ಬಂದರೂ ಅದನ್ನು ತಡ್ಕೊಳ್ಳುವಂಥ ಶಕ್ತಿ ಆ ಭಗವಂತ ಕೊಡ್ತಾರೆ ನಮಗೆ.
ಈ ಒಂದು ಶನಿ ದೋಷದ ವಿಚಾರದ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.